ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. ಫ್ರೆಂಡ್ಸ್, ಇನ್ನು ಕೇವಲ 16 ದಿವಸಗಳು ಮಾತ್ರ ಬಾಕಿ ಇದೆ pro kabaddi ಸೀಸನ್ 11ಕ್ಕೆ. ಇನ್ನು pro kabaddi ಸೀಸನ್ 11ರ ಆ್ಯಕ್ಷನ್ಗಾಗಿ ನಮ್ಮ Bengaluru Bulls ತಂಡ ಫುಲ್ ಮೈಂಡ್ ಓಡಿಸ್ತಾ ಇದೆ ಅಂತ ಹೇಳ್ಬೋದು. ಈಗ ಬಿಗ್ ಬಿಗ್ ಚರ್ಚೆಗಳು ಆಗ್ತಾ ಇದೆ. ನಮ್ಮ Bengaluru Bulls ತಂಡ ಯಾವೆಲ್ಲ ಆಟಗಾರರನ್ನು ಖರೀದಿ ಮಾಡಬೇಕು ಎಂಬ ಚರ್ಚೆಗಳು ಈಗಿನಿಂದಲೇ ಶುರುವಾಗಿದೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ಇನ್ನು ನಮ್ಮ Bengaluru Bulls ತಂಡಕ್ಕೆ ಆ್ಯಕ್ಷನ್ನಲ್ಲಿ ಯಾವೆಲ್ಲ ಆಟಗಾರರನ್ನು ಖರೀದಿ ಮಾಡಬೇಕು, ಯಾವ ಥರ ಆಟಗಾರರನ್ನು ಖರೀದಿ ಮಾಡಬೇಕು, ರೈಡಿಂಗ್ ಎಷ್ಟು ಜನ ಬೇಕು, ಡಿಫೆನ್ಸ್ ಎಷ್ಟು ಜನ ಬೇಕು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಯಾಕೆಂದರೆ ನಾನು ಯಾವುದೇ ಕಬಡ್ಡಿ ಮತ್ತು ಕ್ರಿಕೆಟ್ ಬಗ್ಗೆ ವಿಡಿಯೋ ಮಾಡಿದರೆ ನಿಮಗೆ ತಕ್ಷಣ ನೋಟಿಸ್ ಬರುತ್ತೆ. ಆವಾಗ ನೀವು ವಿಡಿಯೋವನ್ನು ಮೊದಲಿಗರಾಗಿ ನೋಡಬಹುದು. ಸಬ್ಸ್ಕ್ರೈಬ್ ಅನ್ನೋದು ಸಂಪೂರ್ಣ ಉಚಿತ. ವಿಡಿಯೋ ಕೆಳಗಿನ ಬ್ಲ್ಯಾಕ್ ಬಟನ್ ಇದೆ, ಮಾಡ್ಕೊಳ್ಳಿ ಅನ್ನೋ ತಡ ಮಾಡದೆ ವಿಡಿಯೋ ಶುರು ಮಾಡೋಣ ಬನ್ನಿ. ಇನ್ನು ಫ್ರೆಂಡ್ಸ್, ನಮ್ಮ Bengaluru Bulls ತಂಡದಲ್ಲಿ ಹೋದ ಸೀಸನ್ನಲ್ಲಿ ಎಲ್ಲ ಆಟಗಾರರು ಇದ್ದರೂ ಕೂಡ ನಮ್ಮ Bengaluru Bulls ತಂಡ ಅಂತ ಹೇಳ್ಕೊಳ್ಳುವಂಥ ಪರ್ಫಾರ್ಮೆನ್ಸನ್ನು ಯಾವ ಪಂದ್ಯದಲ್ಲೂ ಕೂಡ ತೋರಲಿಲ್ಲ. ನಮ್ಮ Bengaluru Bulls ತಂಡ ಹೋದ ಸೀಸನ್ನಲ್ಲಿ ಗೆದ್ದಿದ್ದಕ್ಕಿಂತ ಸೋತಿರುವ ಪಂದ್ಯಗಳೇ ಜಾಸ್ತಿ ಇದೆ ಅಂತ ಹೇಳ್ಬೋದು. 9ರಿಂದ 10 ಪಂದ್ಯಗಳನ್ನು ಸೋತಿದ್ದಾರೆ. ಇದರಿಂದ ನಮ್ಮ Bengaluru Bulls ತಂಡ ಹೋದ ವರ್ಷ ಪ್ಲೇ ಆಫ್ಸ್ಗೆ ಹೋಗಲು ಸಾಧ್ಯವಾಗಲಿಲ್ಲ ಅಂತ ಹೇಳ್ಬೋದು. ಸೆಮಿಫೈನಲ್ ಪಂದ್ಯವನ್ನು ಕೂಡ ನಮ್ಮ ಬುಲ್ಸ್ ತಂಡ ಆಡಲಿಲ್ಲ. ಇನ್ನು ಫ್ರೆಂಡ್ಸ್, ಈ ವರ್ಷ ಆಗಬಾರದು ಎಂದು ನಮ್ಮ Bengaluru Bulls ತಂಡದ ಕೋಚ್ ರಣಧೀರ್ ಸಿಂಗ್ ಅವರು ಬಿಗ್ ಪ್ಲ್ಯಾನ್ಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಆ್ಯಕ್ಷನ್ಗಾಗಿ ತಂತ್ರಗಳನ್ನು ಈಗಾಗಲೇ ರೆಡಿ ಮಾಡ್ಕೋತಾ ಇದ್ದಾರೆ. ನಮ್ಮ Bengaluru Bulls ತಂಡಕ್ಕೆ ಯಾವೆಲ್ಲ ಆಟಗಾರರು ಬರಬೇಕು, ನಾವು ಆ್ಯಕ್ಷನಲ್ಲಿ ಯಾವ ಆಟಗಾರರನ್ನು ಟಾರ್ಗೆಟ್ ಮಾಡಬೇಕು ಅಂತ ಈಗಿನಿಂದಲೇ ಚರ್ಚೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನಮ್ಮ ರಣಧೀರ್ ಸಿಂಗ್ ಕೋಚ್ ಅವರು ಯಾವ ಥರ ಅಂತ ನಮಗೆ ಗೊತ್ತೇ ಇದೆ, ಬಿಗ್ ಬಿಗ್ ಪ್ಲೇಯರ್ಗಳನ್ನು ಟಾರ್ಗೆಟ್ ಮಾಡುತ್ತಾರೆ. ಆದರೆ ನಮ್ಮ ರಣಧೀರ್ ಸಿಂಗ್ ಕೋಚ್ ಅವರು ಟಾರ್ಗೆಟ್ ಮಾಡಿರುವ ಆಟಗಾರರು ಯಾರು ಸಿಕ್ಕಿಲ್ಲ ಅಂತ ಹೇಳ್ಬೋದು. ಇನ್ನು ಈ ವರ್ಷ ನಮ್ಮ Bengaluru Bulls ತಂಡಕ್ಕೆ ಪವನ್ ಶೆರಾವತ್ ಅವರು ಬರುವ ಸಾಧ್ಯತೆ ಜಾಸ್ತಿ ಎದ್ದು ಕಾಣ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, ನಮ್ಮ Bengaluru Bulls ತಂಡದಲ್ಲಿ ಈಗಾಗಲೇ ಹಳೆ ಆಟಗಾರರಿದ್ದಾರೆ. ಆ ಹಳೆ ಆಟಗಾರನ್ನೆಲ್ಲ ಬಿಡಬೇಕೆಂದು ರಣಧೀರ್ ಸಿಂಗ್ ಅವರು ಹೇಳ್ತಾ ಇದ್ರು. ಇನ್ನು ಫ್ರೆಂಡ್ಸ್, pro kabaddi ಸೀಸನ್ 11ಕ್ಕೆ ನಮ್ಮ Bengaluru Bulls ತಂಡದಿಂದ ಬಹಳಷ್ಟು ಆಟಗಾರರು ರಿಲೀಸ್ ಆಗ್ತಾ ಇದ್ದಾರೆ. ಇನ್ನು ನಮ್ಮ ಬುಲ್ಸ್ ತಂಡದಲ್ಲಿ ಕನ್ಫರ್ಮ್ ಆಗಿ 3 ಆಟಗಾರರು ಮಾತ್ರ ರಿಟರ್ನ್ ಆಗಬಹುದು ಅಂತ ಊಹೆ ಇದೆ ಅಂತ ಹೇಳ್ಬಹುದು. ಅದು ಯಾರ್ಯಾರಂದ್ರೆ ಸೌರಭ್ ನಂದಲ್, ಅಂಕಿತ್ ಮತ್ತು ಸುರ್ಜಿತ್ ಸಿಂಗ್ ಅಂತ ಹೇಳ್ಬೋದು. ಈ 3 ಆಟಗಾರರು ಕನ್ಫರ್ಮ್ ಆಗಿ ನಮ್ಮ Bengaluru Bulls ತಂಡದಲ್ಲಿ ರಿಟರ್ನ್ ಆಗುತ್ತಾರೆ. ಯಾಕೆಂದರೆ ಸೌರಭ್ ನಂದಲ್, ಅಂಕಿತ್, ಸುರ್ಜಿತ್ ಅವರು ಹೋದ ಸೀಸನ್ನಲ್ಲಿ ನಮ್ಮ Bengaluru Bulls ತಂಡಕ್ಕೆ ಒಳ್ಳೆ ಪರ್ಫಾರ್ಮೆನ್ಸನ್ನು ತೋರಿದ್ದಾರೆ. ಡಿಫೆನ್ಸಿನಲ್ಲಿ ಸೌರಭ್ ನಂದಲ್ ಮತ್ತು ಸುರ್ಜಿತ್ ಸಿಂಗ್ ಅವರು ಬೆಂಕಿ ಆಟವನ್ನು ಪ್ರದರ್ಶಿಸಿದ್ದಾರೆ. ಅಂಕಿತ್ ಅವರು ರೈಡಿಂಗ್ ಡಿಪಾರ್ಟ್ಮೆಂಟನ್ನು ವಹಿಸಿಕೊಂಡಿದ್ದರು. ರೈಡಿಂಗ್ನಲ್ಲಿ ಸೂಪರ್ 10 ಮೇಲೆ ಸೂಪರ್ 10 ಅನ್ನು ಗಳಿಸ್ಕೊಳ್ತಾ ಇದ್ರು. ಇನ್ನು ನಮ್ಮ Bengaluru Bulls ತಂಡದಲ್ಲಿ ಈಗ ವೀಕ್ ಪಾಯಿಂಟ್ ಏನಂದರೆ ರೈಡಿಂಗ್ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಂಕಿತ್ ಅವರು ಅಂತ ಹೇಳ್ಕೊಂತ ರೈಡರ್ ಅಲ್ಲ, ಈಗ ಪವನ್ ಶೆರಾವತ್ ಅವರು ಯಾವ ಥರ ರೈಡರ್ ಇದ್ದಾರೆ ಆ ಥರ ರೈಡರ್ ಅಲ್ಲ. ಈಗ ನಮಗೆ ಇನ್ನೊಬ್ಬ ಸ್ಟ್ರಾಂಗ್ ರೈಡರ್ ಬೇಕು. ಅಂಥ ರೈಡರನ್ನು ನಮ್ಮ Bengaluru Bulls ತಂಡ ಆ್ಯಕ್ಷನ್ನಲ್ಲಿ ಹುಡುಕಬೇಕು. ಇನ್ನು ಆ್ಯಕ್ಷನ್ನಲ್ಲಿ ನಮ್ಮ Bengaluru Bulls ತಂಡ ಡಿಫೆಂಡರ್ ರೈಟ್ ಲೆಫ್ಟ್ ಕಾರ್ನರನ್ನು ಕೂಡ ಹುಡುಕಬೇಕು. ಯಾಕೆಂದರೆ ಅಮನ್ ಅವರನ್ನು ಈ ಸಲ ರಿಲೀಸ್ ಮಾಡೋದು ಫಿಕ್ಸ್ ಅಂತ ಹೇಳ್ಬೋದು. ಅದಕ್ಕಾಗಿ ಅಮನ್ ಅವರನ್ನು ಬಿಟ್ಟರೆ ನಮ್ಮ Bengaluru Bulls ತಂಡಕ್ಕೆ ಒಬ್ಬ ಲೆಫ್ಟ್ ಕಾರ್ನರ್ ಮತ್ತು ಓಕೆ ಇಬ್ಬರು ರೈಡರ್ಗಳನ್ನು ಪಿಕ್ ಮಾಡಬೇಕು. ಅಷ್ಟೇ ಅಲ್ಲದೆ ಸೆಂಟ್ರ್ನಲ್ಲಿ ಸುರ್ಜಿತ್ ಸಿಂಗ್ ಅವರು ಕೂಡ ಒಬ್ಬ ಆಟಗಾರರನ್ನು ಪಿಕ್ ಮಾಡಬೇಕು. ಇಷ್ಟು ಜನ ಆಟಗಾರರನ್ನು ನಮ್ಮ Bengaluru Bulls ತಂಡ ಆ್ಯಕ್ಷನಲ್ಲಿ ಪಿಕ್ ಮಾಡಬೇಕು. ಆ್ಯಕ್ಷನಲ್ಲಿ ಪಿಕ್ ಮಾಡಿದರೆ ನಮ್ಮ ಬುಲ್ಸ್ ತಂಡ ಒಳ್ಳೆ ಒಳ್ಳೆ ಆಟಗಾರರನ್ನು ಪಿಕ್ ಮಾಡಿದರೆ ಬಲಿಷ್ಠವಾಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಒಟ್ಟಿನಲ್ಲಿ ನಮಗೆ ಮೇನ್ ಬೇಕಾಗಿರೋದು ರೈಡರ್ಗಳು ಅಂತ ಹೇಳ್ಬೋದು. ಅಂಕಿತ್ ಅವ್ರಿಗೆ ಸಪೋರ್ಟಿಂಗ್ ರೈಡರಾಗಿ ಅಥವಾ ಮೇನ್ ರೈಡರಾಗಿ ಒಬ್ಬರನ್ನು ನಮ್ಮ ಬುಲ್ಸ್ ತಂಡ 2 ಕೋಟಿ ಮೇಲೆ ಆರಾಮಾಗಿ ಪಿಕ್ ಮಾಡ್ಬೋದು. ಅಷ್ಟೇ ಅಲ್ಲದೆ ನಮ್ಮ ಸುರ್ಜಿತ್ ಸಿಂಗ್ ಅವರು ಕೂಡ ಯಾರಾದರೂ ಒಬ್ಬ ಬಲಿಷ್ಠ ಡ್ಯಾಶ್ ಸೆಂಟರ್ನಲ್ಲಿ ಒಬ್ಬ ಆಟಗಾರ ಬೇಕು. ಇನ್ನು ಫ್ರೆಂಡ್ಸ್, ನಿಮ್ಮ ಪ್ರಕಾರ ನಮ್ಮ Bengaluru Bulls ತಂಡಕ್ಕೆ ಯಾವೆಲ್ಲ ಆಟಗಾರರು ಬರಬೇಕು ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ನಿಮಗೆ ಇದೇ ರೀತಿ ನಮ್ಮ RCB ಮತ್ತು Bengaluru Bulls ಬಗ್ಗೆ ಅಪ್ಡೇಟ್ಸ್ ಬೇಕಾದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.